ಚಳಿಗಾಲದಲ್ಲಿ ಮಂಡಿ ನೋವು, ಸೊಂಟ ನೋವು ಹೆಚ್ಚಾಗಲು ಕಾರಣ ಕೀಲುಗಳಲ್ಲಿ ರಕ್ತ ಸಂಚಾರವು ಕಡಿಮೆಯಾಗುವುದರಿಂದ ಸ್ನಾಯುಗಳು ಬಿಗಿಯಾಗಿ ಹೆಚ್ಚು ನೋವು ಉಂಟು ಮಾಡುತ್ತದೆ. Amrith Noni Artho Plus ರಕ್ತ ಸಂಚಾರವನ್ನು ಸರಾಗಗೊಳಿಸಿ, ಸ್ನಾಯುಗಳನ್ನು ಸಡಿಲಗೊಳಿಸಿ, ನೋವನ್ನು ಕಡಿಮೆ ಮಾಡುತ್ತದೆ. 3 ತಿಂಗಳಲ್ಲೇ ಇದರ ಫಲಿತಾಂಶವನ್ನ ತಿಳಿದುಕೊಳ್ಳುವಿರಿ. Amrith Noni Artho Plus ಲಕ್ಷಾಂತರ ಜನರು ಬಳಸಿ ನೋವು ರಹಿತ ಜೀವನ ನಡೆಸುತ್ತಿದ್ದಾರೆ.
ಹೆಂಗ್ ಒಳಗ್ ಬಿಡ್ಲಿ ಅಂತ ಹೇಳು. ಸಮಾಧಾನ.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಭೀಕರ ಅಪಘಾತವೊಂದಕ್ಕೆ ರಾಜ್ಯ ಸಾಕ್ಷಿಯಾಗಿದೆ. ಇದನ್ನ ಮಹಾ ದುರಂತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದೆಷ್ಟೋ ಕುಟುಂಬಗಳ ಕನಸು ಕಮರಿ ಹೋಗಿದೆ. ಅದರಲ್ಲೂ ಕೂಡ ಸಾವನ್ನಪ್ಪಿದ್ದಾರಲ್ಲ ಆ ಮಕ್ಕಳು, ಅವರ ಅಪ್ಪ ಅಮ್ಮನಿಗೆ ಒಬ್ಬೊಬ್ಬರೇ ಮಕ್ಕಳಾಗಿಬಿಟ್ಟಿದ್ರು. SSLC ಹಾಗೆ PUC ಓದ್ತಾ ಇದ್ದಂಥ ಮಕ್ಕಳು, ಮಹಾ ವಯಸ್ಸಂತೂ ಅಲ್ವೇ ಅಲ್ಲ. ಆ ಪೋಷಕರ ಪರಿಸ್ಥಿತಿಯನ್ನ ನಾವು ಈ ಸಂದರ್ಭದಲ್ಲಿ ಊಹೆ ಮಾಡಿಕೊಳ್ಳೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಒಬ್ಬೊಬ್ಬರದ್ದು ಕೂಡ ಒಂದೊಂದು ರೀತಿಯ ಕಣ್ಣೀರ ಕತೆ. ಬೆಳಿಗ್ಗೆ ಮುಂಚೆ ಪೊಲೀಸರಿಂದ ಫೋನ್ ಬಂದಾಗ ಆ ಅಪ್ಪ ಅಮ್ಮನ ಪರಿಸ್ಥಿತಿ ಹೇಗಿರಬಹುದು ಹೇಳಿ? ಅಪ್ಪ ಅಮ್ಮ ಶಾಕ್ ಆಗ್ಬಿಟ್ಟಿದ್ದಾರೆ. ಬಹುತೇಕರು ಏನ್ ಅನ್ಕೊಂಡಿದ್ರು ಅಂದ್ರೆ ಮಕ್ಕಳು ಮನೆಯಲ್ಲೇ ಇದ್ದಾರೆ ಅಂತ. ರಾತ್ರಿ ಹೊರಗಡೆ ಹೋದಂತ ವಿಚಾರ ಪೋಷಕರಿಗೆ ಗೊತ್ತೇ ಇಲ್ಲ. ಬೆಳಗ್ಗೆ ಮುಂಚೆ ಮಕ್ಕಳಲ್ಲಿ ಅಂತ ಮಕ್ಕಳ ಫೋನಿಗೆ ಫೋನ್ ಮಾಡಿದ್ರೆ ಅತ್ತ ಪೊಲೀಸರು ರಿಸೀವ್ ಮಾಡಿ ನಿಮ್ಮ ಮಕ್ಕಳ ಪರಿಸ್ಥಿತಿ ಹೀಗಾಗಿದೆ ಅಂದಾಗ ಆ ಅಪ್ಪ ಅಮ್ಮ ಅದ್ ಎಂತಹ ಸಂಕಟವನ್ನ ಅನುಭವಿಸಿರ್ಬೋದು ಹೇಳಿ. ಬಂಧುಗಳೇ, ಇಂತಹ ಘಟನೆ ನಮ್ಮಲ್ಲಿ ಸಾಕಷ್ಟು ಮಂದಿಗೆ ಎಚ್ಚರಿಕೆ ಗಂಟೆ ಆಗಬೇಕು. ಇಲ್ಲಿ ಎರಡು ರೀತಿಯಾದಂತಹ ಚರ್ಚೆ ಆಗ್ತದೆ. ಒಂದು ರ್ಯಾಶ್ ಡ್ರೈವಿಂಗ್ಗೆ ಸಂಬಂಧಪಟ್ಟ ಹಾಗೆ, ಮತ್ತೊಂದು ಅಪಘಾತ ಆದಂತಹ ರಾಷ್ಟ್ರೀಯ ಹೆದ್ದಾರಿ ಇದೆಯಲ್ಲ, ಅದು ಹೊಸ ರಾಷ್ಟ್ರೀಯ ಹೆದ್ದಾರಿ. ಆ ರಾಷ್ಟ್ರೀಯ ಹೆದ್ದಾರಿ ಅವೈಜ್ಞಾನಿಕವಾಗಿದೆ ಎನ್ನೋ ಕುರಿತಾಗಿಯೂ ಕೂಡ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಒಟ್ಟಾರೆ ಏನು ಘಟನೆ ಗಮನಿಸ್ತಾ ಹೋಗೋಣ. ಅದರಲ್ಲೂ ವಿಶೇಷವಾಗಿ SSLC ಹಾಗೆ PUC ಓದ್ತಿರುವಂತಹ ಮಕ್ಕಳ ಪೋಷಕರಂತೂ ಈ ವಿವರವನ್ನು ದಯವಿಟ್ಟು ಗಮನಿಸಿ. ಯಾಕಂದ್ರೆ ಈ ಮಕ್ಕಳು ಈ ರೀತಿಯಾಗಿ ಪೋಷಕರ ಮಾತನ್ನ ಧಿಕ್ಕರಿಸಿ ಹೊರಗಡೆ ಹೋಗೋದು, ಇನ್ನೇನೋ ಮಾಡೋದು ಈ SSLC ಅಥವಾ PUC ಹಂತಕ್ಕೆ ಬಂದಂತ ಸಂದರ್ಭದಲ್ಲಿ ಇಲ್ಲೂ ಕೂಡ ಆಗಿದ್ದದೆ. ಘಟನೆ ಆಗಿದ್ದೆಲ್ಲಿ ಅಂದ್ರೆ ಈ ಹೊಸಕೋಟೆ ದೇವನಹಳ್ಳಿ ರಾಷ್ಟ್ರೀಯ ಹೆದ್ದಾರಿ, ನ್ಯಾಷನಲ್ ಹೈವೇ ಇದೆಯಲ್ಲ, ಅಲ್ಲಿ ಎಂ ಸತ್ಯಾವರ ಎನ್ನುವಂಥ ಭಾಗ ಇದೆ. ಸೂಲಿಬೆಲೆ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುವಂತ ಭಾಗ ಅದು. ಏನಾಗುತ್ತೆ ಅಂದ್ರೆ ಬೆಳಗ್ಗೆ ಮುಂಚೆ 4:13ಕ್ಕೆ ಈ ಆಕ್ಸಿಡೆಂಟ್ ಆಗಿದ್ದು, ಆ ಸುಮಾರಿಗೆ XUV 700 car, ಅದರಲ್ಲಿ 6 ಮಂದಿ ವಿದ್ಯಾರ್ಥಿಗಳಿರ್ತಾರೆ. SSLC ಹಾಗೆ PUC ಅನ್ನು ಓದ್ತಾ ಇದ್ದಂಥ ವಿದ್ಯಾರ್ಥಿಗಳು. ಅವರು ಆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಆ ಕಾರ್ನಲ್ಲಿ ವೇಗವಾಗಿ ಬರ್ತಾ ಇರ್ತಾರೆ. ಆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಒಂದು ಕಡೆ ಫ್ಲೈಓವರ್ ರೀತಿಯಲ್ಲಿ ಇದೆ. ಅವರು ಕೆಳಗಡೆಯಿಂದ ಮೇಲ್ ಹತ್ತಿ ಕೆಳಗಡೆ ಬರುವಂತಹ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ, ಕಂಪ್ಲೀಟ್ ಕಂಟ್ರೋಲ್ ಅನ್ನ ಕಳ್ಕೊಂಡು ಬಿಡ್ತಾರೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ವೇಗ ಇರುತ್ತೆ. ಬೆಳಗ್ಗೆ ಮುಂಚೆ ಆಗಿರುವ ಕಾರಣಕ್ಕಾಗಿ ನಿದ್ರೆ ಮಂಪರ್ನಲ್ಲಿದ್ರೋ ಏನೋ ಗೊತ್ತಿಲ್ಲ, ಅಥವಾ ಏನಾಯ್ತು ಅನ್ನೋದು ಯಾರಿಗೂ ಕೂಡ ಅರಿವಿಲ್ಲ ಬಿಡಿ. ಯಾಕಂದ್ರೆ ಏನಾಯ್ತು ಅಂತ ಹೇಳೋದಕ್ಕೆ ಒಬ್ಬರು ಕೂಡ ಉಳ್ಕೊಂಡಿಲ್ಲ ಕಾರ್ನಲ್ಲಿ ಇದ್ದಂಥವರು, ಹಾಗೆ ಹೆಚ್ಚಿನ ಪ್ರತ್ಯಕ್ಷದರ್ಶಿಗಳು ಕೂಡ ಇಲ್ಲ. ಒಟ್ಟಾರೆಯಾಗಿ ವೇಗವಾಗಿ ಬಂದಿರೋದನ್ನಂತೂ ಒಂದಷ್ಟು ಮಂದಿ ಕಂಡಿದ್ದಾರೆ. ಹೀಗೆ ವೇಗವಾಗಿ ಬಂದಂಥವರು ಎದುರುಗಡೆ ಬರ್ತಾ ಇದ್ದಂಥ ಸ್ಪ್ಲೆಂಡರ್ ಬೈಕ್ಗೆ ಡಿಕ್ಕಿಯನ್ನ ಹೊಡೆದಿದ್ದಾರೆ. ಸ್ಪ್ಲೆಂಡರ್ ಬೈಕ್ನಲ್ಲಿ ಇದ್ದಂಥವನು ಗಗನ್ ಅಂತ ಹೇಳಿ ಯುವಕ, ಆತನು ಕೂಡ ಸ್ಪಾಟ್ನಲ್ಲೇ ಪ್ರಾಣವನ್ನು ಕಳ್ಕೊಂಡಿದ್ದಾನೆ. ಏನೋ ತಪ್ಪು ಮಾಡದಂತ ಅಮಾಯಕ ಯುವಕ ಕೂಡ ಬಲಿಯಾಗಿದ್ದಾನೆ. ಆತನ ಬಗ್ಗೆಯೂ ಕೂಡ ನಾನು ಹೇಳ್ತಾ ಹೋಗ್ತೇನೆ. ಒಟ್ಟಾರೆಯಾಗಿ ಸ್ಪ್ಲೆಂಡರ್ ಬೈಕ್ಗೆ ಡಿಕ್ಕಿ ಹೊಡೆದಿದ್ದಾರಾ, ಆತ ಸಾವನ್ನಪ್ತಾನೆ. ಅದಾದ ಬಳಿಕ ಈ XUV ಕಾರ್ನಲ್ಲಿ ಇದ್ದಂಥವರಿಗೆ ಕಂಪ್ಲೀಟ್ ಕಂಟ್ರೋಲ್ ತಪ್ಪಿ ಹೋಗಿಬಿಟ್ಟಿದೆ. ಆ ಕಾರ್ನಲ್ಲಿ ಇದ್ದಂಥ ಎಲ್ಲಾ ಏರ್ ಬ್ಯಾಗ್ಗಳು ಕೂಡ ಓಪನ್ ಆಗಿದೆ. ಆದರೆ ಆ ಏರ್ ಬ್ಯಾಗ್ ಅವರ ರಕ್ಷಣೆಗೆ ಆ ಸಂದರ್ಭದಲ್ಲಿ ಬರಲಿಲ್ಲ. ಯಾಕಂದ್ರೆ ಅಷ್ಟು ಭೀಕರವಾದಂಥ ಅಪಘಾತ ಇದು. ಕಂಟ್ರೋಲ್ ತಪ್ಪತಾ ಇದ್ದ ಹಾಗೆ ಎದುರುಗಡೆ ಇದ್ದಂಥ ಕ್ಯಾಂಟರ್ ವಾಹನ ಇತ್ತಲ್ಲ, ಅದಕ್ಕೆ ಹೋಗಿ ಡಿಕ್ಕಿಯನ್ನು ಹೊಡೆದಿದ್ದಾರೆ. ಡಿಕ್ಕಿ ಹೊಡೆತಾ ಇದ್ದ ಹಾಗೆ XUV car complete ಛಿದ್ರ. ಆ ಕಾರಿನ ಯಾವುದಕ್ಕೂ ಬಳಕೆಗೆ ಬರಲ್ಲ, ಅಷ್ಟರ ಮಟ್ಟಿಗೆ ನಜ್ಜು ಗುಜ್ಜಾಗಿ ಬಿಡುತ್ತೆ. ಕ್ಯಾಂಟರ್ ವಾಹನ ಕಂಟ್ರೋಲ್ ತಪ್ಪಿ ಬಿಡುತ್ತೆ, ಅದು ಸರ್ವಿಸ್ ರಸ್ತೆಗೆ ಜಂಪ್ ಆಗಿ ಬಿದ್ದು ಬಿಡುತ್ತೆ. ಆ ಕ್ಯಾಂಟರ್ ವಾಹನದ ಆಕ್ಸಲ್ ಕಟ್ಟಾಗಿ ಹಿಂಬದಿಯ ಟೈರ್ ಇರುತ್ತಲ್ಲ, ಅದು ಕಟ್ಟಾಗಿ ಮಧ್ಯ ರಸ್ತೆಗೆ ಬಿದ್ದು ಬಿಡುತ್ತೆ. ಇನ್ನೊಂದು ಕಡೆಯಿಂದ ಬರ್ತಿದ್ದಂಥ ಬ್ರಿಜಾ ಕಾರ್ ಆ ಟೈರ್ಗೆ ಬಂದು ಡಿಕ್ಕಿ ಹೊಡೆದು ಬಿಡುತ್ತೆ. ಕ್ಯಾಂಟರ್ ವೆಹಿಕಲ್ನ ಟೈರ್ಗೆ ಡಿಕ್ಕಿ ಹೊಡೆದು ಬಿಡುತ್ತೆ. ಬ್ರಿಜಾ ಕಾರ್ನ ಮುಂಭಾಗ ಕೂಡ ನಜ್ಜುಗುಜ್ಜಾಗಿ ಬಿಡುತ್ತೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಸಾವು ನೋವಿನ ಲೆಕ್ಕ ಎಲ್ಲವೂ ಕೂಡ ಸಿಗೋದಿಕ್ಕೆ ಶುರುವಾಗುತ್ತೆ. ಒಟ್ಟು ಸಾವಿನ ಸಂಖ್ಯೆ 7. 6 ಮಂದಿ ಕಾರ್ನಲ್ಲಿ ಇದ್ದಂಥವರು, ಓರ್ವ ಆ ಬೈಕ್ ಸವಾರ, ಈ ರೀತಿಯಾಗಿ 7 ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಬ್ರಿಜಾ ಕಾರ್ನಲ್ಲಿದ್ದಂಥವರು ಕೂಡ ಗಾಯಗೊಂಡಿದ್ದಾರೆ, ಆಸ್ಪತ್ರೆಗೆ ದಾಖಲಿಸಿದ್ದಾಗಿದೆ. ಅವರ ಸ್ಥಿತಿಯು ಕೂಡ ಒಂದಷ್ಟು ಮಂದಿ ಸ್ವಲ್ಪ ಮಟ್ಟಿಗೆ ಗಂಭೀರ ಎನ್ನುವಂಥ ರೀತಿಯಲ್ಲಿದೆ. ಹಾಗೆ ಕ್ಯಾಂಟರ್ ವಾಹನವನ್ನ ಓಡಿಸ್ತಾ ಇದ್ದಂತಹ ಚಾಲಕ, ಆತನಿಗೂ ಕೂಡ ಗಂಭೀರವಾದಂಥ ಗಾಯ ಆಗಿ ಆತನು ಕೂಡ ಆಸ್ಪತ್ರೆಗೆ ದಾಖಲಾಗುವಂತ ಪರಿಸ್ಥಿತಿ ಎದುರಾಗಿದೆ. ಒಬ್ಬರ ರ್ಯಾಶ್ ಡ್ರೈವಿಂಗ್, ಒಬ್ಬರ ಮೋಜು ಮಸ್ತಿ ಇಂಥದ್ದೊಂದು ಮಹಾ ದುರಂತಕ್ಕೆ ಇದೀಗ ಕಾರಣ ಆಗಿಬಿಟ್ಟಿದೆ. ಹಾಗಾದ್ರೆ ಆ ವಿದ್ಯಾರ್ಥಿಗಳು ಯಾರು, ಯಾವ ಕಾರಣಕ್ಕಾಗಿ ಬಂದಿದ್ರು ಎನ್ನುವಂಥ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಅವರೆಲ್ಲರೂ ಕೂಡ ಬೆಂಗಳೂರಿನವರು, ಬೆಂಗಳೂರಿನ ಬೇರೆ ಬೇರೆ ಕಾಲೇಜು ಹಾಗೆ ಸ್ಕೂಲ್ಗಳಲ್ಲಿ ಓದ್ತಾ ಇದ್ದಂಥವರು. ಅವ್ರು ಯಾವಾಗ ಫ್ರೆಂಡ್ಸ್ ಆದ್ರು, ಏನ್ ಕತೆ ಅನ್ನುವಂಥ ಮಾಹಿತಿ ಕುಟುಂಬಸ್ಥರಿಗೂ ಕೂಡ ಇಲ್ಲ. ಬಹುತೇಕ ಕುಟುಂಬಸ್ಥರಿಗೆ ಹಾಗೆ ಆಗಿರುತ್ತೆ. ಯಾರ್ಯಾರ ಜೊತೆ ಫ್ರೆಂಡ್ಶಿಪ್ ಬೆಳೆಸ್ಕೊಂಡಿರ್ತಾರೆ, ಏನ್ ಮಾಡ್ತಿದ್ದಾರೆ ಒಂದು ಮಾಹಿತಿಯೂ ಕೂಡ ಇರೋದಿಲ್ಲ. ಹೀಗಾಗಿ ಆ ಮಾಹಿತಿ ಇಲ್ಲ. ಜೊತೆಗೆ ಅವರು ಯಾವ ಕಾರಣಕ್ಕಾಗಿ ಆ ಹೊಸಕೋಟೆ ಭಾಗಕ್ಕೆ ಹೋಗಿದ್ರು ಎನ್ನುವಂಥ ವಿವರವೂ ಕೂಡ ಇಲ್ಲ. ಅವರು ಹೊಸಕೋಟೆಯಿಂದ ಸೀದಾ ಬೆಂಗಳೂರು ಕಡೆಗೆ ಬರ್ತಾ ಇದ್ದಂಥವ್ರು. ಸಿಕ್ಕಿರುವಂಥ ಮಾಹಿತಿಯ ಪ್ರಕಾರ ಅದು ಹೊಸ ರಾಷ್ಟ್ರೀಯ ಹೆದ್ದಾರಿಯಾಗಿರುವ ಕಾರಣಕ್ಕಾಗಿ ಜಾಲಿ ರೈಡ್ ಹೋಗ್ತಾ ಇದ್ರು ಅಂತ ಹೇಳಲಾಗ್ತಿದೆ. ಅದಕ್ಕೆ ಸಂಬಂಧಪಟ್ಟ ಕ್ಲಾರಿಟಿ ಇಲ್ಲ. ಯಾಕಂದ್ರೆ ಹೇಳೋದಕ್ಕೆ ಯಾರು ಕೂಡ ಬದುಕಿಲ್ಲ, ಪೋಷಕರಿಗೆ ವಿವರವೇ ಗೊತ್ತಿಲ್ಲ, ಎಲ್ಲಿ ಹೋಗಿದ್ರು ಏನ್ ಕತೆ ಅನ್ನೋದು ಗೊತ್ತಿಲ್ಲ. ಇನ್ನೊಂದಷ್ಟು ಮಂದಿ ಹೇಳ್ತಾ ಇರೋದು ನೈಟ್ ಔಟ್ ಹೋಗಿದ್ರು ಅಂತ, ಇನ್ನೊಂದಷ್ಟು ಮಂದಿ ಹೇಳ್ತಾ ಇರೋದಿಲ್ಲ ಹೊಸಕೋಟೆ ಬಿರಿಯಾನಿ ಆಸೆಗೆ ಅವರೆಲ್ಲರೂ ಕೂಡ ಹೋಗಿರಬಹುದು ಎನ್ನುವಂತ ರೀತಿಯಲ್ಲಿ. ಅವ್ರು ಯಾರ್ಯಾರು ಅಂತ ಗಮನಿಸೋದಾದ್ರೆ, ಓರ್ವ ಅಶ್ವಿನ್ ನಾಯರ್ ಅಂತ ಹೇಳಿ, ಆತನ ವಯಸ್ಸು ಕೂಡ 16ರಿಂದ 17ರ ಆಸುಪಾಸು, RV ಕಾಲೇಜಿನಲ್ಲೇನೋ ಓದ್ತಾ ಇದ್ನಂತೆ. ಮತ್ತೊಬ್ಬ ಅರ್ರಾನ್ ಅಂತೇಳಿ, ಆತನ ವಯಸ್ಸು ಕೂಡ 17, ಆತ ಕೂಡ ಬೆಂಗಳೂರಿನ ಫ್ರೇಸರ್ ಟೌನ್ ಮೂಲದವನು. ಆತ ವಯಸ್ಸು 16, ಅರ್ರಾನ ವಯಸ್ಸು. ಆತ SSLC ಓದ್ತಾ ಇದ್ದಾನಂತೆ. ಆತನಿಗೆ ಟೂ ವೀಲರ್ ಕೂಡ ಓಡಿಸೋದಿಕ್ಕೆ ಬರ್ತಾ ಇರಲಿಲ್ಲ. ಆದ್ರೆ ಇವ್ರ ಜೊತೆಗೆ ಅದು ಹೇಗೋ ಹೋಗ್ಬಿಟ್ಟಿದ್ದಾನೆ. ಹೇಗೆ ಪರಿಚಯ ಆಯ್ತು ಇವರಿಗೆ ಅನ್ನೋದು ಆ ಕುಟುಂಬಸ್ಥರಿಗೂ ಕೂಡ ಗೊತ್ತಿಲ್ಲ. ಮತ್ತೊಬ್ಬ ಅಯಾನ್ ಅಂತ ಹೇಳಿ, ಆತನ ವಯಸ್ಸು, ಹುಳಿಮಾವು ಭಾಗದವನು. ಆತನೇ XUV 700 ಕಾರ್ನ ಮಾಲೀಕ, ಅಂದ್ರೆ ಆತನ ತಂದೆ. ಮತ್ತೊಬ್ಬನ ಹೆಸರು ಭರತ್ ಅಂತ ಹೇಳಿ, ಮತ್ತೊಬ್ಬ ಬಾಬಿ ಅಂತ ಹೇಳಿ, ಮತ್ತೊಬ್ಬ ಈತನ್ ಜಾರ್ಜ್ ಅಂತ ಹೇಳಿ, ಒಟ್ಟಾರೆಯಾಗಿ 7 ಮಂದಿ ಸಾವನ್ನಪ್ಪಿದ್ದಾರೆ.
ಇವರ ಬಗ್ಗೆ ಬಹುತೇಕರಿಗೆ ಪೋಷಕರಿಗೆ ಗೊತ್ತೇ ಇಲ್ಲ. ಬಗ್ಗೆ ಅಂದ್ರೆ ಯಾವ ಕಾರಣಕ್ಕೆ ಹೊರಟೋಗಿದ್ರು, ಯಾವಾಗ ಹೊರಟೋಗಿದ್ರು ಅಂತ ಹೇಳಿ. ಅದರಲ್ಲಿ ಅಶ್ವಿನ್ ಎನ್ನುವಂಥ ಯುವಕ ಇದ್ದಾನಲ್ಲ, ಆತ ಏನು ಹೇಳಿರ್ಲಿಲ್ವಂತೆ. ಮನೇಲಿ ಅವ್ರ ಅಮ್ಮ ಅಂದ್ಕೊಂಡಿದ್ರಂತೆ ಮನೇಲೇ ಇದ್ದಾನೆ ಅಂತ ಹೇಳಿ. ಬೆಳಗ್ಗೆ ಮುಂಚೆ ಮನೇಲಿ ಹೋಗಿ ನೋಡ್ತಾರೆ, ಆತ ಇಲ್ಲ. ಇಲ್ಲ ವಾಕಿಂಗೋ ಜಾಗಿಂಗೋ ಹೋಗಿರಬಹುದು ಎನ್ನುವ ಕಾರಣಕ್ಕಾಗಿ ಬೆಳಗ್ಗೆ ಮುಂಚೆ ಆತನ ಫೋನ್ಗೆ ಫೋನ್ ಮಾಡ್ತಾರೆ. ಫೋನ್ ಮಾಡ್ತಾ ಇದ್ದಾಗ ಆ ಕಡೆಯಿಂದ ಪೊಲೀಸರು ರಿಸೀವ್ ಮಾಡಿದ್ದಾರೆ. ಫೋನ್ ಅದು ಹೇಗೆ ಉಳ್ಕೊಳ್ತೋ ಗೊತ್ತಿಲ್ಲ, ಪೊಲೀಸರು ರಿಸೀವ್ ಮಾಡಿದ್ದಾರೆ. ರಿಸೀವ್ ಮಾಡಿ ಪೊಲೀಸರು ಹೇಳಿದ್ದಾರೆ, ಈ ರೀತಿಯಾಗಿ ನಿಮ್ಮ ಮಗ ಆಕ್ಸಿಡೆಂಟ್ ಆಗಿದೆ, ಆತ ಸ್ಪಾಟ್ನಲ್ಲೇ ಸಾವನ್ನಪ್ಪಿಟ್ಟಿದ್ದಾನೆ ಅಂತ ಹೇಳಿ. ಆತ ತಾಯಿಯ ಪರಿಸ್ಥಿತಿ ಹೇಗಾಗಬೇಡ ಹೇಳಿ. ಇನ್ನು ಬಹುತೇಕರದ ಪರಿಸ್ಥಿತಿ ಹಾಗೆ. ಒಂದಿಬ್ಬರೇನೋ ಮನೆಯಲ್ಲಿ ನಾವೇನೋ ಫ್ರೆಂಡ್ಸ್ ಜೊತೆಗೆ ಓದ್ಕೊಳಕ್ ಹೋಗ್ತೀವಿ ಅಂತನೋ ಅಥವಾ ಇನ್ನೇನೋ ಅಂತೇಳಿ ಹೊರಟೋಗ್ಬಿಟ್ಟಿದ್ರಂತೆ. ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಯಾರು ಕೂಡ ನಿಖರವಾಗಿ ಖಚಿತವಾಗಿ ಹೇಳೇ ಇಲ್ಲ. ಇನ್ನು ಅಯಾನ್ ಪೋಷಕರ ಅನುಮತಿ ಇಲ್ಲದೆ ಕಾರನ್ನ ತಗೊಂಡು ಬಂದ್ಬಿಟ್ಟಿದ್ದ. ಸರಿಯಾದ ರೀತಿಯಲ್ಲಿ ಗೊತ್ತೇ ಇಲ್ಲ ಪೋಷಕರಿಗೆ ಅವನು ಹೇಗೆ ಯಾವಾಗ ಕಾರನ್ನ ತಗೊಂಡು ಹೋದ ಎನ್ನುವಂಥ ರೀತಿಯಲ್ಲಿ. ತುಂಬಾ ಸಂದರ್ಭದಲ್ಲಿ ಹಾಗೆ ಆಗುತ್ತೆ. ನಾವು ಆಗ ಪೋಷಕರನ್ನ ದೂಷಿಸೋಕೆ ಸಾಧ್ಯ ಆಗಲ್ಲ. ತುಂಬಾ ಮನೇಲಿ ಸ್ಟ್ರಿಕ್ಟ್ ಮಾಡಿಬಿಟ್ರೆ ಮಕ್ಕಳು ಆಗ್ಲೂ ಇನ್ನೊಂದು ಯಾವುದೋ ಎಕ್ಸ್ಟ್ರೀಮ್ ಹಂತಕ್ಕೆ ಹೋಗ್ಬಿಡ್ತಾರೆ. ಸ್ವಲ್ಪ ಫ್ರೀ ಆಗಿರ್ಲಿ ಅಂತ ಅವಕಾಶವನ್ನ ಕೊಟ್ಬಿಟ್ರು ಇಂಥದ್ದೆಲ್ಲವೂ ಕೂಡ ಆಗ್ಬಿಡುತ್ತೆ. ಆಗ್ಲೇ ಗೊಂದಲ ಪೋಷಕರಿಗೆ ಮಕ್ಕಳನ್ನು ಹೇಗೆ ಬಿಡಿಸ್ಬೇಕು ಎನ್ನುವಂಥ ರೀತಿಯಲ್ಲಿ. ನೋಡಿ ಹೀಗಾಗಿದ್ಯಾ ಇದು ಇವ್ರ ಕತೆ. ಇನ್ನೊಬ್ಬ ಗಗನ್ ಅಂತೇಳಿ ಆ ಸ್ಪ್ಲೆಂಡರ್ ಬೈಕ್ನಲ್ಲಿ ಬರ್ತಿದ್ದವನ್ ಪ್ರಾಣವನ್ನ ಕಳ್ಕೊಂಡಲ್ಲ. ಆತ ಮೋಜು ಮಸ್ತಿಗೆ ಹೋಗ್ತಾ ಇರ್ಲಿಲ್ಲ, ಆತ ಇನ್ನೊಂದೇನಕ್ಕೂ ಹೋಗ್ತಾ ಇಲ್ಲ, ದುಡಿಮೆಗಂತ ಹೋಗ್ತಾ ಇದ್ದ ಪಾಪ. ಆತ ದೇವನಹಳ್ಳಿಯ ದೇವನಾಯಕನ ಹಳ್ಳಿ ಅಂತ ಒಂದು ಭಾಗ ಇದೆಯಲ್ಲ, ಆ ಭಾಗದವನು ಆತ. ಆತನ ತಾಯಿಗೆ ಎರಡು ಕಣ್ಣು ಕೂಡ ಇಲ್ಲ, ಅವ್ರ ಕಣ್ಣು ಕಾಣಿಸಲ್ಲ ಅವರಿಗೆ. ಇಡೀ ಕುಟುಂಬಕ್ಕೆ ಈತನೇ ಆಧಾರ ಸ್ತಂಭ ಆಗಿಬಿಟ್ಟಿದ್ದ. ಆತ ನೈಟ್ ಶಿಫ್ಟ್ ಕೆಲಸವನ್ನ ಮುಗಿಸ್ಕೊಂಡು ಸಂಜೆ 5 ಗಂಟೆ ಹೋಗಿ ಬೆಳಗ್ಗೆ ಮುಂಚೆ 3:30 ಬರ್ತಾ ಇದ್ದಂತೆ. ಹಾಪ್ಕಾಮ್ಸ್ನಲ್ಲೋ ಅಥವಾ ಯಾವುದೊಂದು ಖಾಸಗಿ ಕಂಪ್ನಿಯಲ್ಲೋ ಕೆಲಸ ಮಾಡ್ತಾ ಇದ್ದಂತೆ. ಕೆಲಸ ಮುಗಿಸ್ಕೊಂಡು ಪಾಪ ಮನೆಗೆ ಬರ್ತಾ ಇದ್ದ, ಆರಾಮಾಗಿ ಮನೆಗೆ ಹೋಗಿ ನಿದ್ರೆ ಮಾಡೋಣ ಅಂತ ಹೇಳಿ. ಅಮಾಯಕ, ಆತಂದ ಏನು ತಪ್ಪಿಲ್ಲ. ಈ ಕಾರು ಬಂದು ಆತನಿಗೂ ಕೂಡ ಡಿಕ್ಕಿ ಹೊಡೆದು ಬಿಟ್ಟಿದೆ. ಇದು ಆಗಿರುವಂತಹ ದುರಂತ ನೋಡಿ. ಒಬ್ಬೊಬ್ಬರದ್ದು ಒಂದು ಕಣ್ಣೀರ ಕತೆ. ಆ ಗಗನ್ನ ಕುಟುಂಬಸ್ಥರ ಪರಿಸ್ಥಿತಿಯನ್ನಂತೂ ಊಹೆ ಮಾಡ್ಕೊಳಕ್ಕಾಗಲ್ಲ. ಅವರಂತೂ ಕಣ್ಣೀರು ಹಾಕ್ತಾ ಇದ್ದಾರೆ ಮಗನನ್ನ ಕಳ್ಕೊಂಡು. ಈಗ ಬಹುತೇಕ ವಿದ್ಯಾರ್ಥಿಗಳ ಪರಿಸ್ಥಿತಿ ಇದೇ ರೀತಿಯಾಗಿದೆ. ಇಲ್ಲಿ ಯಾರದ್ದು ತಪ್ಪು, ಯಾರದ್ದು ಸರಿ, ಯಾರನ್ನ ದೂಷಿಸೋಕೆ ಸಾಧ್ಯ ಆಗತ್ತೆ ಹೇಳಿ. ಮಕ್ಕಳು ಲಾಂಗ್ ಡ್ರೈವ್ ಹೋಗಿದ್ದು, ನೈಟ್ ಔಟ್ ಹೋಗಿದ್ದು, ಅಥವಾ ಬಿರಿಯಾನಿ ತಿನ್ನಕ್ಕೆ ಹೋಗಿದ್ದು ಅದನ್ನು ತಪ್ಪು ಅನ್ನೋಡ್ವಾ, ಅಥವಾ ರ್ಯಾಶ್ ಡ್ರೈವಿಂಗ್ ಮಾಡ್ತಿದ್ದು ತಪ್ಪು ಅನ್ನೋಡ್ವಾ, ಆ ವಯಸ್ಸೇ ಹಾಗೆ ಅಂತ ಹೇಳೋಣವಾ, ಒಂದು ಕೂಡ ಗೊತ್ತಿಲ್ಲ. ಇನ್ನಾದರೂ ಒಂದಷ್ಟು ಮಂದಿಗೆ ಇದು ಎಚ್ಚರಿಕೆ ಗಂಟೆ ಆಗಲಿ. ಇನ್ನಾದರೂ ಪೋಷಕರು ಇಂಥ ಆಕ್ಟಿವಿಟೀಸ್ ಬಗ್ಗೆ ಮಕ್ಕಳೇನಾದರೂ ಮಾಡ್ತಾ ಇದ್ರೆ ಅದನ್ನು ದಯವಿಟ್ಟು ಗಮನಿಸಿ. ಇಲ್ಲ ಅಂತ ಆಗ್ಬಿಟ್ರೆ ನಿಮ್ಮ ಮಕ್ಕಳು ಪ್ರಾಣ ಕಳ್ಕೊಳ್ಳೋದು ಮಾತ್ರ ಅಲ್ಲ, ಇನ್ನು ಅದೆಷ್ಟೋ ಕುಟುಂಬದ ಮನೆಯ ದೀಪವೇ ಆರು ಹೋಗಿಬಿಡುತ್ತೆ. ಆ ಬಗ್ಗೆಯೂ ಕೂಡ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರಿ. ಈಗ ಈ ರಾಷ್ಟ್ರೀಯ ಹೆದ್ದಾರಿಯ ವಿಚಾರಕ್ಕೆ ಬರೋಣ. ಪರ್ಟಿಕ್ಯುಲರ್ ಆಗಿ ನಾನು ಈ ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಪಟ್ಟಾಗ ಮಾತಾಡ್ತಾ ಇಲ್ಲ. ನಮ್ಮಲ್ಲಿ ಸಾಕಷ್ಟು ಕಡೆಗಳಲ್ಲಿ ಈ ನ್ಯಾಷನಲ್ ಹೈವೇಗಳು ಏನಾಗ್ಬಿಟ್ಟಿದೆ ಅಂದ್ರೆ ಟೋಲ್ ಮಾತ್ರ ಸಂಗ್ರಹಿಸ್ತಾರೆ, ಆದ್ರೆ ರಾಷ್ಟ್ರೀಯ ಹೆದ್ದಾರಿಗಳು ಸರಿದ್ದಾವ ಇಲ್ಲ. ಒಂದು ರಸ್ತೆ ಬಿದ್ದಂತ, ಗುಂಡಿ ಬಿದ್ದಂತ ರಸ್ತೆಗಳು, ಮತ್ತೊಂದು ಈ ಅಪಾಯದ ಮುನ್ಸೂಚನೆ ಕೊಡುವಂತ ಇಂಡಿಕೇಟರ್ಗಳು ಅಂಥದ್ದು ಏನೂ ಕೂಡ ಆ ರಸ್ತೆಗಳಲ್ಲಿ ಇರೋದಿಲ್ಲ. ಅಥವಾ ಅವೈಜ್ಞಾನಿಕವಾದಂಥ ಕಾಮಗಾರಿ, ಆ ರಸ್ತೆ ಸರಿಯಾದ ರೀತಿಯಲ್ಲಿ ಇರೋದೇ ಇಲ್ಲ. ಸ್ವಲ್ಪ ವೇಗವಾಗಿ ಬಂದು ಬಿಟ್ಟರು ಕೂಡ ವೆಹಿಕಲ್ಸ್ಗಳು ಕಂಟ್ರೋಲ್ ತಪ್ಪುವ ರೀತಿಯಲ್ಲಿ ಇರ್ತವೆ.
ಸರಿಯಾದ ರೀತಿಯಲ್ಲಿ ಸರ್ವಿಸ್ ರಸ್ತೆ ಇರೋದಿಲ್ಲ, ಸರಿಯಾದ ರೀತಿಯಲ್ಲಿ ಡಿವೈಡರ್ಗಳು ಕೂಡ ಇರೋದಿಲ್ಲ. ಈಗ ಹೇಳ್ತಾ ಹೋದ್ರೆ ನಮಗೆ ಸಾಲು ಸಾಲಾಗಿ ಹೇಳ್ತಾ ಹೋಗ್ಬೋದು. ಈಗ ಈ ವಿಚಾರಕ್ಕೆ ಬರೋದಾದ್ರೆ, ಈ ರಸ್ತೆಯಲ್ಲಿ ಪ್ರಮುಖವಾಗಿ ಈ ಕಂಬಳಿಪುರದಿಂದ ಸಾದಪ್ಪನಹಳ್ಳಿ ಗೇಟ್ ವರೆಗೆ ಪದೇ ಪದೇ ಆಕ್ಸಿಡೆಂಟ್ ಆಗ್ತಿದೆಯಂತೆ. ಮೊನ್ನೆ ಯಾವುದೋ ಆಕ್ಸಿಡೆಂಟ್ ಆಗಲ್ಲ, ಒಂದೇನೋ ಶಾಂತಿ ಪೂಜೆ ಮಾಡಿದ್ರಂತೆ, ಇನ್ನು ಮುಂದೆ ಆಕ್ಸಿಡೆಂಟ್ ಆಗಬಾರ್ದು ಎನ್ನುವಂಥ ರೀತಿಯಲ್ಲಿ. ಶಾಂತಿ ಪೂಜೆ ಮಾಡಿ ಏನಾಗುತ್ತೆ ಹೇಳಿ? ಈ ಅವೈಜ್ಞಾನಿಕವಾದಂಥ ರಸ್ತೆ ಇದು ಬಿಟ್ರೆ. ಈ ರಸ್ತೆ ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ರೈತರು ಹೇಳ್ತಾ ಇದ್ರು, ನಾವೆಲ್ಲರೂ ಕೂಡ ಜಮೀನು ಬಿಟ್ಕೊಟ್ವಿ, ಯಾಕಂದ್ರೆ ಜನರಿಗೆ ಉಪಯೋಗ ಆಗಲಿ ಎನ್ನುವ ಕಾರಣಕ್ಕಾಗಿ. ಅದರ ರಸ್ತೆ ನಿರ್ಮಾಣ ಕಾಮಗಾರಿ ಆರಂಭ ಆಗಿ ಒಂದು ಹಂತಕ್ಕೆ ಬಂದಾಗ ನಮಗೆ ಗೊತ್ತಾಗ್ಬಿಡ್ತು ಇದು ಅವೈಜ್ಞಾನಿಕವಾಗಿದೆ ಅಂತ ಹೇಳಿ. UP ಮೂಲದ ಇಂಜಿನಿಯರ್ ಒಬ್ಬರು ಇದ್ರು, ಪ್ರಶ್ನೆ ಮಾಡೋದಕ್ಕೆ ಹೋದ್ರೆ ಅವ್ರು ನಮಗೆ ಸರಿಯಾದ ರೀತಿಯಲ್ಲಿ ಉತ್ತರನೇ ಕೊಡಲಿಲ್ಲ. ನಾವು ಆವಾಗಲೇ ಅನ್ಕೊಂಡಿದ್ವಿ ರಸ್ತೆ ಸರಿ ಇಲ್ಲ ಅಂತ ಹೇಳಿ, ಯಾಕಂದ್ರೆ ಸ್ವಲ್ಪ ವೇಗವಾಗಿ ಬಂದರೂ ಕೂಡ ಇಲ್ಲಿ ಕಂಟ್ರೋಲ್ ತಪ್ಪಿ ಬಿಡುತ್ತೆ, ಸರಿಯಾದ ರೀತಿಯಲ್ಲಿ ರಸ್ತೆಯಲ್ಲಿ ಬರೋದಕ್ಕೆ ಆಗೋದಿಲ್ಲ, ಸರಿಯಾದ ರೀತಿಯಲ್ಲಿ ಫ್ಲೈಓವರ್ ಕೂಡ ನಿರ್ಮಾಣ ಮಾಡಿಲ್ಲ, ಒಟ್ರಾಶಿಯಾಗಿ ಕಾಮಗಾರಿ ಆಗಿದೆ ಅಂತ ಹೇಳಿ ಇದೀಗ ಸ್ಥಳೀಯರು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಹೀಗಾಗಿ ಒಮ್ಮೊಮ್ಮೆ ಯಾರನ್ನು ದೂಷಿಸಬೇಕೋ ಗೊತ್ತಾಗಲ್ಲ. ಆ ಕಾರ್ನವ್ರನ್ನ ದೂಷಿಸಬೇಕು, ಕಾರ್ನವರು ರ್ಯಾಶ್ ಡ್ರೈವಿಂಗ್ ಅಂತ ಹೇಳ್ತಿದ್ದಾರೆ, ಆದ್ರೆ ಅದಕ್ಕೆ ಸಂಬಂಧಪಟ್ಟಾಗೆ ಇನ್ನೂ ಕೂಡ ಖಚಿತತೆ ಇಲ್ಲ. ನಿಜವಾಗ್ಲೂ ಅವ್ರು ವೇಗವಾಗಿ ಬರ್ತಾ ಇದ್ರ ಅದಕ್ಕೆ ಸಂಬಂಧಪಟ್ಟಾಗ ಯಾವುದೇ ಸ್ಪಷ್ಟನೆ ಇಲ್ಲ. ಹೀಗಾಗಿ ನಾವು ರಾಷ್ಟ್ರೀಯ ಹೆದ್ದಾರಿಯನ್ನು ದೂರಬೇಕಾ, ಆ ಕಾರ್ನವ್ರನ್ನ ದೂರಬೇಕಾ, ಏನು ಹೇಳಬೇಕು ಹೇಳಿ? ಒಟ್ಟಾರೆಯಾಗಿ ಭೀಕರವಾದಂಥ ಅಪಘಾತ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.